ಬಿಜೆಪಿಯಿಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಪ್ರತಿಭಟನೆ. ಗದಗ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದಲ್ಲಿ ಪ್ರತಿಭಟನೆ. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದಿಂದ ಪ್ರತಿಭಟನೆ. ಬಿಎಸ್ವೈ ಹಾಗೂ ವಿಜಯೇಂದ್ರ ಫೋಟೋಗಳಿಗೆ ಧಿಕ್ಕಾರ ಬರೆದು ಪ್ರತಿಭಟನೆ. ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಿರೋ ವಿಜಯೇಂದ್ರ ಅಂತ ಆಕ್ರೋಶ. ಚುನಾವಣೆಗಳಲ್ಲಿ ಹಿಂದುತ್ವದ ಪ್ರಚಾರಕ್ಕೆ ಯತ್ನಾಳ್ ಬೇಕು, ಈಗ ಬೇಡವಾ ಅಂತ ಕಿಡಿ. ಕೂಡಲೇ ಉಚ್ಚಾಟನೆ ಹಿಂಪಡೆಯುವಂತೆ ಒತ್ತಾಯ. ಬಿಎಸ್ವೈ ಭಾವಚಿತ್ರ ಸುಡಲು ಮುಂದಾದ ಪ್ರತಿಭಟನಾಕಾರರು. ಈ ವೇಳೆ ಪೊಲೀಸರು ಹಾಗೂ ಪ್ರತಿಭಟನಾಕಾರರ ವಿರುದ್ಧ ಕೆಲಕಾಲ ವಾಗ್ವಾದ. ಹಿಂದುತ್ವ ಹಿಡಿದು ಬಡಿದಾಡುವ ವ್ಯಕ್ತಿಗಳನ್ನೇ ನೀವು ಹೊರಹಾಕುತ್ತಿದ್ದೀರಿ, ಇದರಿಂದ ನಿಮ್ಮ ಪಕ್ಷ ಈಗ 69 ಬಂದಿದೆ, ಇನ್ಮೇಲೂ 0ಗೆ ಬರುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹುಗಾರ್, NKS TV4 news, Gadag.
ಬೇಕೇ ಬೇಕು ಯಡಿಯೂರಪ್ಪ ವಿಜೇಂದ್ರ ಅವ್ರಿಗೆ, ಹಿಂದೂ ಹುಲಿ ಪ್ರೈವೇಟ್ ಪಾಂಡೆ ಯತ್ನಾಳ್ ಸಾಹೇಬರಿಗೆ. ರಾಜ್ಯದಲ್ಲಿ ಬಿಜೆಪಿ ಮಾಡಿಕೊಟ್ಟಂತ ಯಡಿಯೂರಪ್ಪ ಹಾಗೂ ವಿಜೇಂದ್ರ ಅವರಿಗೆ ಹೇಳಿ ಬೋಲೋ ಭಾರತ್ ಮಾತಾ ಕಿ. ವಿಜೇಂದ್ರ ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕೇ ಬೇಕು. ರಾಜ್ಯದಲ್ಲಿ ಮಾಡಿಕೊಟ್ಟಂತ ವಿಜೇಂದ್ರ ಯಡಿಯೂರಪ್ಪನವರಿಗೆ ಹೇಳಿ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ಬಸವಗೌಡ ಪಾಟೀಲ್ ಯತ್ನಾಳ್ ಸಾಹೇಬರಿಗೆ. ಅಯ್ಯಯ್ಯೋ ಅಯ್ಯಯ್ಯೋ, ಹಿಂದೂ ವಿರೋಧಿ ಯಡಿಯೂರಪ್ಪರಿಗೆ. ಕೇಂದ್ರದೊಳಗೆ ನಾವು ಏನಂತೀವಿ, ಕೇಂದ್ರ ನಾಯಕರು ಏನಂತಾರ, ನರೇಂದ್ರ ಮೋದಿ ಅವ್ರು ಏನಂತಾರ, ಕುಟುಂಬ ರಾಜಕಾರಣ ಬೇಡ ಅಂತಾರ ಅವರು. ಅದರಲ್ಲಿ ರಾಜ್ಯದೊಳಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು, ಅವ್ರ ಮಗ ರಾಜ್ಯಾಧ್ಯಕ್ಷರಾದರು, ಅದೇ ರೀತಿ ಒಳಗೆ ದೊಡ್ಡ ಮಗ ಅವರು MP ಆದಾರ. ಕುಟುಂಬ ರಾಜಕಾರಣಗಳು ಬೇಡ ಅಂದ್ರೆ ತಾವ ಕೂಡ ನೀವು ಕುಟುಂಬ ರಾಜಕಾರಣ ಪ್ರೋತ್ಸಾಹ ಮಾಡ್ತೀರಿ ನೀವು. ನಾವು ಅಲ್ಪ ಏನಾದ್ರೆ ಒಂದು 4ರಿಂದ 5 ಮಂದಿ ಇರುವಂಥ ನಮಗೆ ಕರ್ನಾಟಕ ರಾಜ್ಯದೊಳಗೆ ಹಿಂದೂ ಪರವಾಗಿ ದನಿ ಎತ್ತೋರು ಒಂದು 4 ಮಂದಿ ಇದ್ರು. ಈಶ್ವರಪ್ಪ ಸಾಹೇಬ್ರು ಹೊರಗೆ ಹಾಕಿದ್ರಿ, ಈಗ ಬಸವಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ ಉಚ್ಚಾಟನೆ ಒಂದು ನೋಟಿಸ್ ಕೊಟ್ಟಿರಿ ನೀವು. ಅದಕ್ಕೆ ನಾವು ಏನಂತೀವಿ, ಕುಟುಂಬ ರಾಜಕಾರಣ ವಿರುದ್ಧವಾದ್ರೆ ನಮ್ಮದು ಹೋರಾಟ ಐತಿ. ಅದಕ್ಕೆ ಯಾವ ಪಕ್ಷದ ವಿರೋಧ ಚಟುವಟಿಕೆ ಮಾಡ್ರೆ ಯತ್ನಾಳ್ ಗೌಡ್ರು, ಅದನ್ನ ತೋರ್ಸ್ರಿ ನೀವು. ಹೊರಗೆ ಹಾಕ್ಬೇಕಾದ್ರೆ ಉಚ್ಚಾಟನೆ ಮಾಡ್ಬೇಕಾದ್ರೆ ಯಾವ ಪಕ್ಷದೊಳಗೆ ಯಾವ ಪಕ್ಷಕ್ಕೆ ಯಾವ ರಾಜ್ಯ ನಾಯಕರಿಗೆ ಅಂದ್ರೆ ಕೇಳ್ರಿ ಮೊದಲಕ್ಕೆ ನೀವು. ಅವ್ರವ್ರ ವೈಯಕ್ತಿಕ ಇರುವಂಥದ್ದು ನೀವು ಒಂದೇ ಕಡೆ ಯಾಕೆ ವಿಚಾರ ಮಾಡ್ತೀರಿ ನೀವು? ಬರೀ ವಿಜೇಂದ್ರ ಅವರು ಯಡಿಯೂರಪ್ಪ ಇದ್ರೆ ಮಾತ್ರ ನಿಮ್ಮ ರಾಜ್ಯದೊಳಗೆ ನೀವು ಪಕ್ಷ ಬರ್ಲಿಕ್ಕೆ ಸಾಧ್ಯ ಐತೆ ಹಂಗಂದ್ರೆ? ಅಂದ್ರೆ ಯಾವ ಸಮಾಜ ಓಟ್ ಬೇಡ ಹಂಗಂದ್ರೆ? ಹಿಂದೂ ಪರವಾಗಿ ಧ್ವನಿ ಎತ್ತ ನಾಯಕರು ಬಸವಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು, ಅವ್ರನ್ನ ನೀವು ಹೊರಗೆ ಹಾಕಿದ್ರೆ ಇದು ಪಕ್ಷಕ್ಕೆ ಜೀರೋನೇ ನೀವು. ಯಾಕಂದ್ರೆ ಈ 69 70ಕ್ಕೆ ಬಂದಿರಿ ನೀವು, ನೀವು ಹಿಂದೂ ನಾಯಕರು ಅವರು. ಯಾಕಂದ್ರೆ ಗಣಪತಿ ಇರ್ಬೋದು, ಎಲ್ಲೆಲ್ಲಿ ನೀವು ಮಾಡ್ಬೇಕು ಎಲೆಕ್ಷನ್ ಚುನಾವಣೆ ಒಳಗೆ ಎಲ್ಲೆಲ್ಲಿ ಪ್ರಚಾರ ಮಾಡಿಸಿರಿ ನೀವು. ಹಿಂದೂ ಪರವಾಗಿ ಧ್ವನಿ ಎತ್ತಕ್ಕಂಥ ಎತ್ತುವಂಥವ್ರು ಯತ್ನಾಳ್ ಗೌಡ್ರನ್ನ ಹೊರಗೆ ಹಾಕಿದ್ರೆ ಇದು ರಾಜ್ಯದಲ್ಲ, ಇದು ಕೇಂದ್ರ ನಾಯಕರಿಗೂ ನಿಮ್ಗೆ ಭಾಳ ದೊಡ್ಡ ಅಪಮಾನ ಇದೆ ನೀವು. ಯಾಕಂದ್ರೆ BJP ಪಕ್ಷ ಇರೋದು ಹಿಂದೂ ಪರವಾಗಿರುವಂಥ ಪಕ್ಷ, ನೀವು ಹಿಂದೂ ನಾಯಕರ ಹೊರಗೆ ಹಾಕೊಂತೀರಿ ನೀವು, ಇದು ಅನ್ಯಾಯ ಇದೆ. ಯಾಕಂದ್ರೆ ಬರೀ ನೀವು ಯಡಿಯೂರಪ್ಪರ ಕೇಳಿದೆ, ವಿಜೇಂದ್ರ ಕೇಳಿದೆ, ಅವ್ರು 4 ಮಂದಿ 4 ಸಲ ಮುಖ್ಯಮಂತ್ರಿ ಮಾಡ್ರಲ್ರಿ ಸ್ವಾಮಿ, ಇನ್ನು ಎಷ್ಟು ಸಲ ಮುಖ್ಯಮಂತ್ರಿ ಮಾಡ್ಬೇಕು? ಅವ್ರ ಮಗನ 4 ಸಲ ಮಾಡ್ತೀರಿ ಹಂಗಂದ್ರೆ ನೀವು?
ಅದಕ್ಕೆ ನಾವು ದಯವಿಟ್ಟು ಹೇಳ್ತೀವಿ, ನಾವು ನೀವು ಏನಾರು 13ನೇ ತಾರೀಕಿಗೆ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಒಂದು ಏನೋ ಒಂದು ಮೀಟಿಂಗ್ ಕರೆದಾಗ ಹೇಳಾರಲ್ಲ, ಈಗ 13ನೇ ತಾರೀಕಿಗೆ ಒಳಗೆ ನೀವೇನಾದ್ರು ವಾಪಸ್ ಉಚ್ಚಾಟನೆಯನ್ನು ವಾಪಸ್ ತೆಗೆದುಕೊಳ್ಳದಿದ್ದರೆ ಉಗ್ರವಾದ ನಾವು ಪ್ರತಿಭಟನೆ 13ನೇ ತಾರೀಕು ನಂತರ ಮಾಡ್ತೀವಿ.